ಮುಕ್ಕೋಟಿ ಮೂರು ದೇವರು ಬಂದರು ಹೆತ್ತವರ ಋಣ ತೀರಿಸಲಿಕ್ಕೆ ಸಾಧ್ಯವಿಲ್ಲ. ಮಹಡಿ ಮೇಲೆ ಮಹಡಿ ಮನೆ ಕಟ್ಟಬಹುದು, ಕೋಟಿ ಕೋಟಿ ಗಳಿಸಬಹುದು, ಹೆತ್ತವರೆಂಬ ಸಿರಿ ಮತ್ತೆ ದೊರಕದನ್ನ, ಹೆತ್ತವರೆಂಬ ಸಿರಿ ಮತ್ತೆ ದೊರಕದು. ಏನೆಲ್ಲ ಮರೆತರು ತಮ್ಮ ಹಡಿದವರನ್ನ ನೀ ಮರಿಬೇಡ, ಏನೆಲ್ಲ ಮರೆತರು ತಮ್ಮ ಹಡಿದವರನ್ನ ನೀ ಮರಿಬೇಡ, ಹೆತ್ತವರನ್ನ ನೀ ಮರಿಬೇಡ.
ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕೋಟಿ ಹಣವು ಗಳಿಸಲು ಬಹುದು, ಮಹಡಿ ಮನೆಯು ಕಟ್ಟಲು ಬಹುದು. ಕೋಟಿ ಹಣವು ಗಳಿಸಲು ಬಹುದು, ಮಹಡಿ ಮನೆಯು ಕಟ್ಟಲು ಬಹುದು. ತಂದೆ ತಾಯಿ ಎನ್ನುವ ಸಿರಿಯೇ ಬಯಸಿದಾಗ ದೊರಕುವುದೇನು?